ನಮಸ್ತೆ ಗೆಳೆಯರೇ, welcome to Believer Trader. ಮೂರು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಪ್ರೀ ಮಾರ್ಕೆಟ್ ಸೆಷನ್ ಒಳಗಡೆ ಏನೇನು ಡಿಸ್ಕಷನ್ ಮಾಡ್ತೀವಿ. ಫಸ್ಟ್ ಆಫ್ ಆಲ್ ಫಸ್ಟ್ ಹೊಸ ನ್ಯೂ ರೂಲ್ ಬಂದ್ಬಿಟ್ಟಿದೆ, ಏನೇನು ಮಾಡ್ತೀರಿ ಅಂತೇಳಿ. ಸೊ ಆಪ್ಷನ್ ಬಯರ್ ಹೆದರಿಕೆ ಇದೆಯಾ, ಮಾರ್ಕೆಟಿಂದ ನಾವು ಗೆಟ್ ಔಟ್ ಆಗ್ತೀವ, ಎಫ್ ಎಂಡ್ ಬಂದ್ ಆಗತ್ತಾ ಅನ್ನೋ ಎಲ್ಲ ಲೆಕ್ಕ ಮಾತಾಡ್ತಾ ಇದ್ದಾರೆ ಮಾರ್ಕೆಟ್ ಒಳಗಡೆ. Not like that seriously. Market ಒಂದು ಒಂದಿಷ್ಟು ರೆಗ್ಯುಲೇಷನ್ಸ್ ಮಾಡ್ತಾ ಇರುತ್ತೆ, ಎದಕ್ಕಿದೆ ಸೆಬಿ ಮತ್ತು ಮಾಡಲಿಕ್ಕೆ ಅದನ್ನೇ ಅಲ್ಲ, ರೈಟ್? ಸೊ ಈಗ ಏನು ಮಾಡಿದ್ದಾರೆ, first of all first intraday ಒಳಗಡೆ upfront collection of premium from the buyers ಮಾಡ್ಕೊಳ್ಳಿ, ಅದು ಮೊದಲಿಂದ ಮಾಡ್ತಾನೆ ಇದ್ದಾರೆ, ಏನು ಪ್ರಾಬ್ಲಮ್ ಇಲ್ಲ. ಬಟ್ ಆ್ಯಕ್ಚುಲಿ ಬ್ರೋಕರ್ ಮಾಡ್ತಾ ಇಲ್ವ ಗೊತ್ತಿಲ್ಲ, ಅದನ್ನು ಅವ್ರ ಕಡೆಯಿಂದ ವಸೂಲಿ ಮಾಡ್ತಾರೆ. ಸೊ ನಂಬರ್ ಒನ್. ಎರಡನೇ ಒಂದು ಪಾಯಿಂಟ್ ಏನಪ್ಪ ಅಂದರೆ ಕ್ಯಾಲೆಂಡರ್ ಸ್ಪ್ರೆಡ್ನ ಇರುವುದಿಲ್ಲ from the February one twenty twenty five. ಇನ್ನೂ ತಿಂಗಳಿದೆ, ಎರಡು ಮೂರು ತಿಂಗಳಿದೆ, ಟೈಮ್ ಇದೆ, ಅಲ್ಲಿವರೆಗೂ ಯೂಸ್ ಮಾಡ್ಕೊಳ್ಳಿ. ಓಕೆ, ಇವೊಂದು ಓನ್ಲಿ ಲೋ I V ಇದ್ದಾಗ ಯೂಸ್ ಮಾಡ್ಕೋಬೋದು, ಹೈ I V ಇದ್ದಾಗ ಯೂಸ್ ಮಾಡ್ಲಿಕ್ಕೆ ಬರಲ್ಲ. Okay, because it's not be profitable also. Okay, intraday monitoring of a position limits. Okay, ಈಗ ಒಂದು ದಿನಕ್ಕೆ ಒಂದು ಸಲ ಸ್ಕ್ರೀನ್ಶಾಟ್ ತೊಗೋತಾ ಇದ್ರು, ವೆದರ್ ಇನ್ ಕೇಸ್ ಏನಾದರೂ ಅಬ್ನಾರ್ಮಲ್ ಟ್ರೇಡರ್ ಏನಾದರೂ ಸಿಕ್ಕಾಪಟ್ಟೆ ಮಾರ್ಜಿನ್ ಯೂಸ್ ಮಾಡಿಬಿಟ್ಟು ಮಾರ್ಜಿನ್ ಏನಾದರೂ ಸಿಕ್ಕಾಪಟ್ಟೆ ಯೂಸ್ ಮಾಡ್ತಾ ಇದ್ರೆ, ಹೈ ಲಿಮಿಟ್ ದಾಟ್ತಾ ಇದ್ದಿದ್ರೆ ಅದನ್ನು ಗೊತ್ತಾಗ್ತಿರ್ಲಿಲ್ಲ. ಈಗ ನಾಲ್ಕು ಸಲ ಒಂದು ನಾಲ್ಕೈದು ಸಲ ಮಾಡ್ತಾರೆ. ಸೊ ಯೂಶ್ವಲಿ ಎಕ್ಸ್ಪೈರಿ ದಿನ ಸಿಕ್ಕಾಪಟ್ಟೆ ಜನ ಮಾಡ್ಬೋದು ಅನ್ಕೋತೀನಿ. ಸೊ ಬ್ರೋಕರ್ ಅದನ್ನು ಟೇಕ್ ಕೇರ್ ಮಾಡ್ಕೋತಾರೆ, ಅದಕ್ಕೂ ನೀವು ತಲೆ ಕೆಡಿಸ್ಕೊಳ್ಳೋ ನೆಸೆಸಿಟಿ ಇಲ್ಲ. ಓಕೆ, ಇನ್ನು ಕೇಸ್ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಅಂದರೆ ಏನು, increase in the index derivatives contract size. So ಹದಿನೈದು ಲಕ್ಷದಿಂದ ಇಪ್ಪತ್ತು ಲಕ್ಷ ಮಾಡ್ತಿದ್ದಾರೆ. ಓಕೆ, ಮಾಡ್ಕೊಳ್ಳಿ ಸರ್, ಮೊದಲು ಅದೇ ಇತ್ತು, ಯಾರು ಬೇಡ ಅಂದರು. ಮೊದಲು ನಿಫ್ಟಿನ ಲಾಟ್ ಸೈಜ್ ಇತ್ತು ಸೆವೆಂಟಿ ಫೈವ್ ಸರ್. ಓಕೆ, ಈಗ ಅದನ್ನು ಇಪ್ಪತ್ತೈದು ತಂದು ಇಟ್ಟಿದ್ದಾರೆ, ವಾಪಸ್ ಅದೇ ಜಾಗಕ್ಕೆ ತಂದು ಹೋಗ್ತಿದ್ದಾರೆ, ನೋ ಪ್ರಾಬ್ಲಮ್. ಓಕೆ, ಏನು ಮೊದಲಿತ್ತು ಅದನ್ನೇ ಬರುತ್ತೆ. ಯೂಶ್ವಲಿ ಈಗ ಏನಾಗ್ತಿತ್ತು ಸರ್, ಹಾರ್ಡ್ಲಿ ನೀವು ಐದು ಸಾವಿರ ಒಳಗಡೆ ಒಂದು ಆಪ್ಷನ್ Buying ಮಾಡ್ತಿದ್ರಿ. ಈಗ ಏನು ಮಾಡಬೇಕು, ಹದಿನೈದು ಸಾವಿರ ಮಿನಿಮಮ್ ಆದರೂ ಕೊಡಬೇಕು ಅನ್ನೋ ಲೆಕ್ಕ ಆಗುತ್ತೆ, ಇನ್ ಕೇಸ್ ಅದು ಪ್ರೀಮಿಯಂ ಸೈಜ್ ಅಷ್ಟಿದ್ರೆ, ರೈಟ್? ಸೊ ಈ ರೀತಿ ಯಾವುದೇ ರೀತಿ ಆಪ್ಷನ್ ಬೈರಿಗೇನು ಚೇಂಜಸ್ ಆಗೋದಿಲ್ಲ. But only thing is that high amount ಕೊಟ್ಟರೆ ಹೈ ಅಮೌಂಟ್ ಲಾಸ್ ಏನೋ ಲೆಕ್ಕ ಇರುತ್ತೆ. ಸೊ ಇದ್ರೊಳಗಡೆ ಏನು ದೊಡ್ಡ ಚೇಂಜ್ ಇಲ್ಲ ಸರ್. ಇದು ಒಂದು ಮೂರು ನಾಲ್ಕು ವರ್ಷ ಹಿಂದೆ ಇತ್ತು, ಸೆವೆಂಟಿ ಫೈವ್ ಲಾಟ್ ಸೈಜ್ ನಾವು ಯೂಸ್ ಮಾಡ್ತಿದ್ವಿ. ಈಗ ಅದನ್ನು ಓವರ್ ಟೈಮ್ ಎಸ್ ಟಿ ಟಿಗೂ ಜಾಸ್ತಿ ಆಗಿದೆ ಅಂತೇಳಿ ಇಪ್ಪತ್ತೈದು ತಂದು ಇಟ್ಟಿದ್ರು, ಈಗ ಮತ್ತೆ ಎಪ್ಪತ್ತೈದು ಹೋಗ್ತಿದ್ದಾರೆ. It's no problem for you. Okay, ಇನ್ನೊಂದು ಏನಪ್ಪ ಇಂಪಾರ್ಟೆಂಟ್ ಅಂದರೆ ಎಕ್ಸ್ಪೈರಿ ದಿನ, ಓಕೆ, ಲೈಕ್ ಎಕ್ಸ್ಟ್ರೀಮ್ ಲಾಸ್ ಮಾರ್ಜಿನ್ನ ಸ್ವಲ್ಪ ರೈಸ್ ಮಾಡ್ತಿದ್ದಾರೆ ಎರಡು ಪರ್ಸೆಂಟ್ವರೆಗೂ. ಓಕೆ, ಸೊ ಇದರಿಂದ ಆಬ್ವಿಯಸ್ಲಿ ರಿಸ್ಕ್ ಕಡಿಮೆ ಆಗ್ತದೆ ಅನ್ನೋ ಒಂದು ಪಾಯಿಂಟ್ ಆಫ್ ವ್ಯೂ ಇದೆ. ಆ್ಯಂಡ್ ಇದರಿಂದ ಬ್ರೋಕರ್ಸ್ಗಳು ಕೂಡ ಪ್ರಾಬ್ಲಮ್ ಆಗೋದನ್ನು ಕಡಿಮೆ ಆಗೋದನ್ನು ಟ್ರೈ ಮಾಡ್ತಿದ್ದಾರೆ. So overall new SEBI rules ಪ್ರಕಾರ ಎಫ್ ಎಂಡ್ ಬಂದ್ ಆಗ್ಬಿಡುತ್ತೆ ಅನ್ನೋ ಒಂದು ಪಾಯಿಂಟಲ್ಲಿ ಹೋಗ್ಬೇಡಿ sir. Okay, these are just regulations which are only calendar spread. ಎಷ್ಟು ಜನ ಯೂಸ್ ಮಾಡಿದೆ, ಹಾರ್ಡ್ಲಿ ಒನ್ ಪಾಯಿಂಟ್ ಪರ್ಸೆಂಟ್ ನಾವು ಯೂಸ್ ಮಾಡ್ತೀವಿ. ಕ್ಯಾಲೆಂಡರ್ ಸ್ಪ್ರೆಡ್ don't worry, ಇದನ್ನು ನಾವು ತಗೊಳ್ಳೋದೇ ಇಲ್ಲ, ಯೂಸ್ ಮಾಡೋದೆಲ್ಲ ಬಿಟ್ಬಿಡಿ. ಲಾಟ್ ಸೈಜ್ ಜಾಸ್ತಿ ಮಾಡಿದ್ದಾರೆ. ಓಕೆ, ವರ್ತ ತಿಳ್ಕೊಂಡು ಲಾಟ್ ಸೈಜ್ ಜಾಸ್ತಿ ಮಾಡಿದ್ರೆ ನೀವು ಪೊಸಿಷನ್ ಲೈಕ್ ವಾಲ್ಯೂಮ್ ಕಡಿಮೆ ಆಗ್ತದೆ ಅಂತ ತಿಳ್ಕೊಂಡಿದ್ರೆ that is not going to happen sir. Okay, and important ಇನ್ನೊಂದು ಪಾಯಿಂಟ್ ಏನಪ್ಪ ಅಂದರೆ ಎಕ್ಸ್ಪೈರಿ ದಿನಗಳನ್ನು. Okay, earlier sir Nifty bank Nifty ಎರಡೇ ಎಕ್ಸ್ಪೈರಿ ಇದ್ವು, ಅದು ಒಂದೇ ದಿನ ಗುರುವಾರ ಎಕ್ಸ್ಪೈರಿ ಆಗ್ತಾ ಇತ್ತು. ನಿಮಗೆ ನಮಗೆ ಗೊತ್ತಿದೆ, ಯಾರು ಮೊದಲಿಂದ ಟ್ರೇಡ್ ಮಾಡ್ತಿದ್ದೆ ಅವರಿಗೆ ಗೊತ್ತಿದೆ. ಸೊ ಗುರುವಾರ ಒಂದೇ ದಿವಸ ಟ್ರೇಡ್ ಮಾಡ್ತಿದ್ವಿ ಕೆಲವೊಂದಿಷ್ಟು ದಿನ, ಓಕೆ, because ಉಳ್ಕಿದ ದಿನ ಎಕ್ಸ್ಪೈರಿನೇ ಇರಲಿಲ್ಲ. ಈಗ ಪ್ರತಿದಿನ ಎಕ್ಸ್ಪೈರಿ ಇದೆ. ಸೊ ಅದನ್ನು ವಾಪಸ್ ಜನ ಲೈಕ್ ಸೆಬಿ ವಾಪಸ್ ತಂದಿದೆ, ಅದನ್ನೇ ಸೇಮ್ ಟು ಸೇಮ್. ಓಕೆ, ಈಗ ಎಕ್ಸ್ಪೆಕ್ಟೇಷನ್ ಏನಪ್ಪ ಅಂದರೆ ಒಂದು N S E is a private entity. Okay, ಇವ್ರೇನು ಮಾಡ್ಬೋದಪ್ಪ ಅಂದರೆ ಬ್ಯಾಂಕ್ ನಿಫ್ಟಿನ ಇಟ್ಕೋಬಹುದು ಆ್ಯಸ್ ಅ ವೀಕ್ಲಿ ಎಕ್ಸ್ಪೈರಿ ಒಂದು ಅಂಥೇಳಿ. ಓಕೆ, ಅದರೊಳಗಡೆ ಬಿ ಎಸ್ ಸಿದವ್ರನ್ನ ವಿಚಾರ ಮಾಡ್ಬೋದಪ್ಪ ಅಂದರೆ yes, they can keep only Sensex as expiry ಅಂತ ವಿಚಾರ ಮಾಡ್ಬೋದು. ಇಲ್ಲ ಕಾಂಟ್ರರಿ, because Nifty ನಿಫ್ ನಿಫ್ಟಿನ ಎಕ್ಸ್ಪೈರಿ ಅಂತ ಇಟ್ಕೊಳ್ಳಿಲ್ಲ ಅಂದರೆ ಬಿ ಎಸ್ ಸಿದವರು ಸೆನ್ಸೆಕ್ಸ್ನ ಎಕ್ಸ್ಪೈರಿ ಅಂತ ಇಟ್ಕೋಬೋದು. ಸೊ ನಾವು ನಿಫ್ಟಿ ಥರನೇ ಸೆನ್ಸೆಕ್ಸಲ್ಲಿ ಟ್ರೇಡ್ ಮಾಡ್ಬೋದು, ಬ್ಯಾಂಕ್ ನಿಫ್ಟಿನ ಇದ್ರೊಳಗೆ ಟ್ರೇಡ್ ಮಾಡ್ಬೋದು. ಆಸ್ ಆಫ್ ನಾವು ಬಿ ಎಸ್ ಸಿದವರು ಸೆನ್ಸೆಕ್ಸ್ ಮತ್ತು ಬ್ಯಾಂಕ್ ಎಕ್ಸ್ ಎರಡಿದೆ. So choosing between the one they can do Sensex ಅಂತ ಅನಿಸ್ತಾ ಇದೆ. N S C bank Nifty ಮತ್ತು ನಿಫ್ಟಿ ಇದೆ, ಎರಡರಾಗ ಒಂದು ಚಾಯ್ಸ್ ಮಾಡೋ ಒಂದು BANK NIFTY ಚಾಯ್ಸ್ ಮಾಡೋದು, because high volatility, high liquidity, volume ಚೆನ್ನಾಗಿದೆ, ರೈಟ್? ಅವ್ರಿಗೂ ದುಡ್ಡು ಬರಬೇಕಲ್ಲ ಸರ್. ಇನ್ ಕೇಸ್ ನೀವು ಟ್ರೇಡ್ ಮಾಡಿದ್ರೆ ದುಡ್ಡು ಬರುತ್ತೆ, ಲೈಕ್ ಟ್ರಾನ್ಸಾಕ್ಷನ್ ಚಾರ್ಜ್ ಅದು ಬರ್ತದಲ್ಲ, so like that. So don't worry, ಯಾವುದೇ ರೀತಿ ದೊಡ್ಡ ಪ್ರಮಾಣದಲ್ಲಿ ಓಕೆ ಪ್ರಳಯ ಆಗುವಂಥದ್ದು ಏನು ಚೇಂಜ್ ಆಗಿಲ್ಲ. ಓಕೆ, ನಾವಂತೂ ಟ್ರೇಡ್ ಮಾಡೇ ಮಾಡ್ತೀವಿ. ಓಕೆ, ಸುಮ್ಮನೆ ತಲೆ ಕೆಡಿಸ್ಕೊಂಡು ಕೂತ್ಕೊಳ್ಳೋಕೆ ಹೋಗ್ಬೇಡಿ ಸರ್, ಎಫ್ ಆ್ಯಂಡ್ ಓ ಬಂದಾಗುತ್ತೆ ಆ ರೀತಿ ಅಂತ ನೆಸೆಸಿಟಿ ಆಫ್ ಥಿಂಕಿಂಗ್ ಇಲ್ಲ. Okay, so clear of this one. Okay, ನಾ everything is clear. Okay fine, don't worry about F and O. In case ಇದ್ರೊಳಗೂ ಮೇಲೆ ಏನಾದರೂ ಡೌಟ್ಸ್ ಇದ್ದರೆ ನನಗೆ ಮೆಸೇಜ್ ಮಾಡ್ತೀರಿ, I will be replying you. Okay, so let us start with this one. Okay, ಈಗ ಪ್ರೀ ಮಾರ್ಕೆಟ್ ಸೆಷನ್ ಒಳಗಡೆ ಮಾರ್ಕೆಟ್ ಯಾವ ರೀತಿ ಓಪನ್ ಆಗೋ ಚಾನ್ಸ್ ಇದೆ. So let us see this one. First of all first ನೋಡ್ಕೋಬೋದು ನಮಗೆ ಎ ಡಿ ಆರ್ಗಳು ಯಾವ ರೀತಿ ಕಾಣ್ತಾ ಇದೆ. ಸೊ ರೈಟ್ ನಾವು ಎ ಡಿ ಆರ್ ಏನು ಕಾಣ್ತಾ ಇದೆ, ಸಿ this one. Okay, ಎರಡು ದಿನದ್ದು ಓಕೆ ಆರ್ಬಿಟ್ರೇಜ್ ಲೆಕ್ಕ ಹಾಕೊಂಡ್ರೆ market I C I C bank minus two point five eight, okay, and H D F C bank around plus ಏನೋ ಆಸ್ಪಾಸ್ ಇದೆ ಹಾರ್ಡ್ಲಿ ನೋಡಿದ್ರೆ. And Wipro is around zero point zero nine, Reliance G D R ನಿಮಗೆ ಕಾಣ್ತಾ ಇರೋದು minus one point three eight. So overall ನಮಗೆ ಎ ಡಿ ಆರ್ ಮತ್ತು ಜಿ ಡಿ ಆರ್ ಕಂಬೈನ್ ಮಾಡಿದ್ರೆ ನೆಗೆಟಿವ್ ಓಪನಿಂಗ್ ಇದೆ. ಫೈನ್. ಸೊ ಈಗ ಅದನ್ನು ಬಿಟ್ಬಿಟ್ರೆ ಸರ್ ಫಂಡ್ ಫ್ಲೋಸ್ ನೋಡೋಣ. ಎಫ್ ಐ ಆಕ್ಟಿವಿಟೀಸ್ ಏನಾದರೆ ನೆಗೆಟಿವಿಟಿ ಶುರುವೇ ಆಗಿದೆ. ಎಫ್ ಐ ಆಕ್ಟಿವಿಟಿ ಡಿ ಐದವ್ರು ಬೈ ಮಾಡ್ತಿದ್ರೆ okay sir, but F I ಐದವ್ರು selling ಮಾಡ್ತಾ ಇದ್ದಾರೆ. Even Indian index options also you can watch out here. So selling ಇದೆ. ಓಕೆ, ಕಂಡೀಷನ್ ಆಗ್ಬೋದಾ ನೋಡೋಣ ಸರ್. ಸೊ ಯು ಎಸ್ ಮಾರ್ಕೆಟಲ್ಲೂ ಕೂಡ ನೆಗೆಟಿವಿಟಿ ಇದೆ ಎರಡು ದಿನ ನೋಡಿದ್ರೆ. ಸೊ ಆರ್ಬಿಟ್ರೇಜ್ ಲೆಕ್ಕ ಹಾಕಿದ್ರೆ ನಮ್ಮ ಇಂಡಿಯನ್ ಮಾರ್ಕೆಟ್ನಲ್ಲಿ ಇಷ್ಟಾದರೂ ಮಿನಿಮಮ್ ಮಿನಿಮಮ್ ಹಂಡ್ರೆಡ್ ಪಾಯಿಂಟ್ಸ್ ಆದರೂ ನೆಗೆಟಿವ್ ಓಪನ್ ಆಗೋ ಚಾನ್ಸ್ ಇದೆ. So reason is very simple here, because of U S ಮಾರ್ಕೆಟ್ನಲ್ಲಿ ಇಸ್ರೇಲ್ ಮತ್ತು ಇರಾನ್ ವಾರ್ ಬಗ್ಗೆ ಚಿಂತೆ ನಡೀತಾ ಇದೆ. ಸೊ ಅದ್ರ ಬಗ್ಗೆ Middle East, okay, because of pressure even ನಿಮಗೆ oil market is also shooting up, crude oil is jumping up, okay, natural gas jumping up. So commodity ಮಾರ್ಕೆಟ್ಗೆ ಪ್ರೆಷರ್ ಬೀಳ್ತಾ ಇದೆ. ಆಬ್ವಿಯಸ್ಲಿ ಏನಾಗುತ್ತೆ, ನಮ್ಮ ಇಕ್ವಿಟಿ ಮಾರ್ಕೆಟ್ ಕೂಡ ಇಫೆಕ್ಟ್ ಬೀಳುತ್ತೆ. ನೀವು ಅದನ್ನು ಈಸಿಲಿ ನೋಡ್ಬೋದು ಸರ್. ಯು ಎಸ್ ಮಾರ್ಕೆಟ್ನಲ್ಲಿ ಕ್ರೂಡ್ ಆಯಿಲ್ ನೋಡ್ಕೋಬೋದು. What is that right now? U S oil has Risen about one zero point one point three ಆಸ್ಪಾಸ್ rice ಆಗಿದೆ ಎರಡು ದಿನದ ನೀವು ಕಂಪ್ಯಾರಿಸನ್ ಮಾಡ್ಕೊಂಡ್ರೆ. ಸೊ ಆಸ್ ಆಫ್ ನಾವು ಸಿಂಪಲಿ ಟೆಕ್ನಿಕಲ್ ಅನಾಲಿಸಿಸ್ ಮಾಡೋಣ. ಓಕೆ, ಡೇ ಆ್ಯಂಗಲ್ ಪ್ರಕಾರ ಬರೋಣ. ಡೇ ಆ್ಯಂಗಲ್ ಪ್ರಕಾರ ಮೇಜರ್ ರೆಸಿಸ್ಟೆನ್ಸ್ ಕುತ್ಕೊಂಡಿರೋದು seventy two thou point four five seven four so seventy two point five ಅಂದರೂ ಅಡ್ಡಿ ಇಲ್ಲ. ಸೊ ಇಂಡಿಯನ್ ಮಾರ್ಕೆಟ್ಗೆ ಈಕ್ವೇಟ್ ಮಾಡಿ ಅದನ್ನು ಟ್ರೇಡ್ ಮಾಡ್ತೀರಿ. ಆ್ಯಂಡ್ ಹೈಯರ್ ಲೋ ಆದರೆ ಮಾರ್ಕೆಟ್ ನಿಮಗೆ ಸೆವೆಂಟಿ ಸಿಕ್ಸ್ ಡಾಲರ್ವರೆಗೂ ಹೋಗೋ ಚಾನ್ಸಸ್ ಇದೆ. ಓಕೆ, ಸೊ ಈ ಪ್ರೆಷರ್ ಇದೆ ಯು ಎಸ್ ಆಯಿಲ್ ಮಾರ್ಕೆಟ್ನಲ್ಲಿ. ಸೊ ಕ್ರೂಡ್ ಆಯಿಲ್ ಒಳಗಡೆ ನೀವು ಟ್ರೇಡ್ ಮಾಡಬೇಕಂದ್ರೆ easily thinking is that only above these levels. Okay, so otherwise ಇದರಲ್ಲಿ ಎಲ್ಲ ಆದರೆ ಮಾರ್ಕೆಟ್ ನಿಮಗೆ ಟೈಮ್ ಪಾಸ್ ಮಾಡಿಸುತ್ತೆ, ಎಸ್ ಎಲ್ ಹಿಟ್ ಮಾಡೋ ಚಾನ್ಸ್ ಇದೆ. So be check on only seventy two point five above. Okay, so let's see this one next. In case ಏನಾದರೂ ನ್ಯಾಚುರಲ್ ಗ್ಯಾಸ್ ಏನಾದರೂ ಏನೋ ಚೇಂಜ್ ಇದೆ? ಎಸ್, ಸೊ ನ್ಯಾಚುರಲ್ ಗ್ಯಾಸ್ ಮೊನ್ನೆ ಕ್ಲೋಸ್ ಆಗಿದ್ದಕ್ಕಿತ್ತು, ನಮ್ಮ ಮಾರ್ಕೆಟ್ ಕ್ಲೋಸ್ ಆದ ಮೇಲೆ. ಓಕೆ, ನಿನ್ನೆ natural gas shoot up sir. So highest possibility ಇದೆ natural gas is about to open around two hundred and fifty eight ಅಥವಾ ಆಸ್ಪಾಸ್ ಓಪನ್ ಆಗೋ ಚಾನ್ಸ್ ಇದೆ. ಸೊ ಈ ರೀತಿ ನಮ್ಮ ಮಾರ್ಕೆಟ್ ಹೆಂಗೆ ಕ್ಲೋಸ್ ಆಗ್ತದೆ sir? Usually twenty four into seven ಇವನ್ನ ಓಪನ್ ಇಟ್ಕೋಬೇಕು, because these are commodity. Okay, this should be traded continuously. Okay, ರಜೆ ಬಂದಿದೆ ಅಂತ ಹೇಳಿ ಇನ್ ಕೇಸ್ ಏನಾದರೂ ಈ ರೀತಿ ಏನಾದರೂ ಮಾರ್ಕೆಟ್ ಕ್ಲೋಸ್ ಆಫ್ ಆದರೆ ಆಬ್ವಿಯಸ್ಲಿ ಏನಾಗ್ತದೆ, market gap up gap down open ಆಗೋದು ಕಾಮನ್ ಆಗ್ತದೆ. ಎನಿವೇ, ಸಿ this one, ನೀವು ಟ್ರೆಂಡ್ ಲೈನ್ ಸ್ಟ್ರಕ್ಚರ್ ಹಾಕೊಂಡ್ರು ಕೂಡ market was under the pressure to break ಅನ್ನೋ ಚಾನ್ಸ್ ಇತ್ತು. ಈಗ ಗ್ಯಾಪ್ ಅಪ್ ಓಪನ್ ಆಗುತ್ತೆ, ಯಾವುದೇ ಅವಕಾಶ ಕೊಡೋದಿಲ್ಲ ಅನ್ನೋ ಚಾನ್ಸ್ ಇದೆ ನ್ಯಾಚುರಲ್ ಗ್ಯಾಸ್ ಒಳಗಡೆ. Okay, U S oil is gonna be okay flat and crude oil ನಮ್ಮ ಇಂಡಿಯನ್ ಮಾರ್ಕೆಟಲ್ಲಿ ಓಪನ್ ಆಗೋದು ಫ್ಲಾಟ್ ಆಗೋ ಚಾನ್ಸ್ ಇದೆ. So six thousand okay one hundred ಮೇಲೆಗಡೆ ಹೋದರೆ ನಾವು ಸಿಕ್ಸ್ ತೌಸಂಡ್ ಫೋರ್ ಹಂಡ್ರೆಡ್ವರೆಗೂ ಟಾರ್ಗೆಟ್ ಮಾಡೋ ಚಾನ್ಸ್ ಇದೆ. ಇದೇ ರೀತಿ ಮಿಡಲ್ ಈಸ್ಟ್ ಟೆನ್ಷನ್ಸ್ ಕಂಟಿನ್ಯೂ ಆಗ್ತಾ ಇದ್ರೆ ಅದ್ರ ಸಪ್ಲೈ ಡಿಮಾಂಡ್ ಮಿಸ್ ಮ್ಯಾಚ್ ಹೆಚ್ಚು ಕಡಿಮೆ ಆಗ್ತಾ ಇದ್ರೆ. ಓಕೆ, ಸೊ ಈ ಸೆಬಿ ಇಂಟ್ರಾಡೇ ಮಾರ್ಜಿನ್ ರೂಲು ಏನು ಸರ್ಕ್ಯುಲರ್ ಬಂದಿದೆಲ್ಲ ಅದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡಿದ್ವಿ. ಬೇಕಾದ್ರೆ ಚೆನ್ನಾಗಿದೆ ಕನ್ಸಲ್ಟೇಷನ್ ಪೇಪರ್ನ ಓದ್ಕೋತೀರಿ, ನಾನು ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಓಕೆ, ಸೊ ಮಿಡ್ ಕ್ಯಾಪ್ ಸೆಲೆಕ್ಷನ್ ಜಾಸ್ತಿ ಜನ ಟ್ರೇಡ್ ಮಾಡ್ತಿದ್ದೀರಿ, ಎಷ್ಟು ದಿನ ಮಾಡ್ತೀರಿ ಗೊತ್ತಿಲ್ಲ, because ಈಗ ಸೆಬಿ ಪ್ರಕಾರ ಒಂದು ಎಕ್ಸ್ಪೈರಿ ಮೇಂಟೈನ್ ಮಾಡೋ ಜನ ಇದ್ದಾರೆ. ಓಕೆ, ಸೊ ಅವಾಗ ಇದನ್ನು ರಿಮೂವ್ ಮಾಡ್ಬೋದು. Till then you can enjoy this trade setups here. So seventh October twenty twenty four expiry ಇದೆ. ಸೊ ಇದನ್ನು ಆಸ್ it is ಇಟ್ಕೋತೀನಿ. Thirteen thousand three hundred is value area, ಮತ್ತೆ ಅದನ್ನು ಕ್ಲೇಮ್ ಮಾಡಿದೆ market. Okay, major resistance thirteen thousand three fifty one, okay thirteen thousand two hundred level. Okay, so in case ಮಾರ್ಕೆಟಲ್ಲಿ ಒಂದು ರೆಸಿಸ್ಟೆನ್ಸ್ ಇದೆ thirteen thousand three hundred six. Okay, in case market ಇಲ್ಲಿ ಹೈಯರ್ ಲೋ ಮಾಡ್ತಾ ಇದೆ, you can easy target for thirteen thousand three fifty. Okay, ಇಲ್ಲ ಮಾರ್ಕೆಟ್ ಫೇಲ್ ಆಗಿದೆ, ಆಬ್ವಿಯಸ್ಲಿ ಏನಿದೆ ಸರ್ ಗಿಫ್ಟ್ ನಿಫ್ಟಿ ಏನು ಶೋಕಾಸ್ ಮಾಡ್ತಾ ಅದರ ಪ್ರಕಾರ ಮಿಡ್ ಕ್ಯಾಪ್ ನಿಫ್ಟಿಗೆ ಇಫೆಕ್ಟ್ ಆಗಿದೆ. ಸೊ ಮಾರ್ಕೆಟ್ ಬ್ರೇಕ್ ಡೌನ್ ಆಗಿದೆ, thirteen thousand two eighty break down ಆಗಿದೆ, because trend line break down ಆಗಿದೆ, ಲೋವರ್ ಹೈ ಆಗ್ತಾ ಇದೆ. You can go for thirteen thousand two forty to thirteen thousand two hundred levels targets. Okay, ಈ ರೀತಿ ಆಗ್ಬೋದಾ? ಎಸ್, ಆಬ್ವಿಯಸ್ಲಿ ನೆಗೆಟಿವ್ ನೀವು ಮಾರ್ಕೆಟ್ ಓಪನ್ ಇದೆ. Yes, market thirteen thousand two ಸಿಕ್ಸ್ಟಿದಿಂದ thirteen thousand two ಹಂಡ್ರೆಡ್ವರೆಗೂ ಬರೋ ಚಾನ್ಸಸ್ ಹೆವಿ ಇದೆ. Okay, so let's see this one. Nifty bank Nifty ಕೂಡ ಓಪನ್ ಆಗೋದು ಹಂಡ್ರೆಡ್ ಪಾಯಿಂಟ್ಸ್ ಮಿನಿಮಮ್ ಅನ್ನೋ ಚಾನ್ಸ್ ಇರೋದ್ರಿಂದ you can try to hold this things. Twenty five thousand six fifty is going to be a major support sir. If you check out in the day angle also ಅಥವಾ ಒನ್ ಅವರ್ ಆ್ಯಂಗಲಲ್ಲಿ ಸಿಂಪಲ್ ಆಗಿ ಏನು ಮಾಡ್ತೀರಿ, ಸಪೋರ್ಟ್ನ ಮಾರ್ಕ್ ಮಾಡಿ ಇಟ್ಕೊಳ್ತೀರಿ. It's around here. Okay, twenty five thousand six hundred level ಮಾರ್ಕೆಟಲ್ಲಿ ಒಂದು ಮೇಜರ್ ಸಪೋರ್ಟ್ ಇದೆ. ಓಕೆ, ಇಲ್ಲಿ ಇನ್ ಕೇಸ್ ಓಪನ್ ಆದರೆ ಮಾರ್ಕೆಟ್ ನಿಮಗೆ ಒಂದು ಪ್ರೈಸ್ ಆಕ್ಷನ್ ಇಲ್ಲಿಂದ ಅಪ್ ಸೈಡ್ ತೋರಿಸ್ಬೋದು. ಅದು ಬ್ರೇಕ್ ಆದರೆ ಟ್ವೆಂಟಿ ಫೈವ್ ಫೈವ್ ಹಂಡ್ರೆಡ್ ಲೆವೆಲ್ಲೇ ಟೈಮ್ ಪಾಸ್ ಆಗ್ಬೋದು, ಟ್ವೆಂಟಿ ಫೈವ್ ಫೋರ್ ಹಂಡ್ರೆಡ್ ಹತ್ರ ಹೋಗ್ಬೋದು. ಓಕೆ, ಸೊ ಇಂಟ್ರಾಡೇ ಒಳಗಡೆ ಅಡ್ಜಸ್ಟ್ ಮಾಡ್ಕೋತೀರಿ, ಯಾವ್ಯಾವ ರೀತಿ ಪ್ಲಾನ್ ಆಫ್ ಆಕ್ಷನ್ಸ್ನ ಚೇಂಜ್ ಆಗ್ತದೆ ಅಂತ ನಾವು ಡಿಸ್ಕಷನ್ ಮಾಡ್ತೀವಿ. ಓಕೆ, ಸೊ ಈಗ ನೋಡ್ಕೊಂಡಿದ್ರೆ ಏನು ಸರ್, ಕ್ರೂಡ್ ಆಯಿಲ್ ಕಾಮೋಡಿಟಿ ಬಗ್ಗೆ ಏನಾಗುತ್ತೆ, ನ್ಯಾಚುರಲ್ ಗ್ಯಾಸ್ ಏನಾಗುತ್ತೆ, ಮಿಡ್ ಕ್ಯಾಪ್ ಸೆಲೆಕ್ಷನ್ ಏನಾಗುತ್ತೆ, ಆ್ಯಂಡ್ ಇಂಪಾರ್ಟೆಂಟ್ ಆಗಿ ಎ ಡಿ ಆರ್ನಲ್ಲಿ ಚೇಂಜಸ್ ಏನಿದೆ ಅಂತ ನೋಡ್ಕೊಂಡಿದ್ರಿ. ಆ್ಯಂಡ್ ಗಿಫ್ಟ್ ನಿಫ್ಟಿ ಏನು ಶೋಕಾಸ್ ಮಾಡ್ತಾ ಇದೆ ರೈಟ್ ನಾವು it showing like this one. Okay, ನಮ್ಮ ಮಾರ್ಕೆಟ್ ಕ್ಲೋಸ್ ಆದಾಗ ಎಷ್ಟಿತ್ತು, ಆಮೇಲೆ ಈಗ ಎಷ್ಟಿದೆ, ಸಿಂಪಲ್ ಆಗಿ ಅನಾಲಿಸಿಸ್ ಮಾಡ್ತೀರಿ. ಓಕೆ, ಮೊನ್ನೆ ನಮ್ಮ ಮಾರ್ಕೆಟ್ ಕ್ಲೋಸ್ ಆದಾಗ ಟ್ವೆಂಟಿ ಸಿಕ್ಸ್ ತೌಸಂಡ್ ಹತ್ರ ಇತ್ತು ಗಿಫ್ಟ್ ನಿಫ್ಟಿ, ಆ್ಯಂಡ್ ಈಗ ಶೋಕಾಸ್ ಮಾಡ್ತಾ ಇರೋದು ಇಷ್ಟು. ಸೊ ಮಿನಿಮಮ್ ಎರಡುನೂರು ಅಂತ ತೋರಿಸಾದ್ರೆ ನಾನು ಎಕ್ಸ್ಪೆಕ್ಟೇಷನ್ ಮಾಡ್ತೀನಿ ಮಿನಿಮಮ್ ಹಂಡ್ರೆಡ್ ಆದರೂ ಮಾರ್ಕೆಟಿಗೆ ನೆಗೆಟಿವ್ ಅಥವಾ ಗ್ಯಾಪ್ ಡೌನ್ ಓಪನ್ ಆಗೋ ಚಾನ್ಸ್ ಇದೆ. ಸೊ ಪಾಸಿಬಿಲಿಟಿ ಹೆವಿ ಇದೆ. ಫಸ್ಟ್ ಒಂದು five to ten minutes wait ಮಾಡಿ, ಆಮೇಲೆ ಟ್ರೇಡ್ ಮಾಡ್ಲಿಕ್ಕೆ ಟ್ರೈ ಮಾಡಿ, because of huge volatility of two days will be discounted today. Okay, ಅರ್ಥ ಆಗಿರ್ಬೋದು. ಏನಾದರೂ ಚೇಂಜಸ್ ಇದ್ದರೆ ನಾನು ನಿಮಗೆ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಸಬಿ ನ್ಯೂ ಮಾರ್ಜಿನ್ ಬಗ್ಗೆ ತಲೆ ಕೆಡಿಸ್ಕೊಳ್ಕೋಬಾರ್ದು sir, as it is going to be there only. ನಾವು ಟ್ರೇಡ್ ಮಾಡ್ತೀವಿ, ಹೆದರ್ಲಿಕ್ಕೆ ನೆಸೆಸರಿ ಇಲ್ಲ. ಎಫ್ ಎಂಡ್ ಬಂದ್ ಆಗುತ್ತೆ ಅನ್ನೋ ಜನರಿಗೆ ಒಂದು ಪಾಯಿಂಟ್ ಹೇಳಿ sir, it will not stop, because ಅವ್ರಿಗೂ ಕೂಡ ಇನ್ಕಮ್ ಬೇಕು ಗೌರ್ಮೆಂಟ್ಗೆ, ನಮಗೂ ಕೂಡ ಇನ್ಕಮ್ ಬೇಕು, ರೈಟ್? ಮಾರ್ಕೆಟ್ ನಮ್ಮನ್ನು ಅನ್ಎಂಪ್ಲಾಯ್ಮೆಂಟ್ ಮಾಡ್ಲಿಕ್ಕೆ ಹೋಗೋದಿಲ್ಲ. Okay, I ensured on that point. Okay, in case ಏನಾದರೂ anything about a stock market, anything about ಯಾವುದೇ ಸ್ಟಾಕ್ ಬಗ್ಗೆ ಅನಾಲಿಸಿಸ್ ಮಾಡಬೇಕು, ಲೈಕ್ ಫಂಡಮೆಂಟಲ್ ಆಗಲಿ ಟೆಕ್ನಿಕಲ್ ಆಗಲಿ, ಅದರ ಬಗ್ಗೆ ನೀವೇನು ಮಾಡ್ತೀರಿ, ಪೋಸ್ಟ್ ಮಾಡ್ತೀರಿ ಕಮೆಂಟ್ ಒಳಗಡೆ, ನಾನು ಎಕ್ಸ್ಪ್ಲನೇಷನ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. In the summary, market is about negative open ಇದೆ. Okay, twenty five thousand six hundred ಹತ್ರ ಹತ್ರ ಓಪನ್ ಆಗೋ ಚಾನ್ಸ್ ಇದೆ, ಅರೌಂಡ್ ಟೂ ಹಂಡ್ರೆಡ್ ಪಾಯಿಂಟ್ಸ್ ಅಂತ ತಿಳ್ಕೊಳ್ತೀನಿ. Okay, so in case market ಅದು ಆಗಿದ್ರೆ ನಿಜ ಆದರೆ ಮಾರ್ಕೆಟ್ನಲ್ಲಿ ಒಂದು ಸೈಡ್ ವೇಸ್ ಟು ಪಾಸಿಟಿವ್ ಅಥವಾ ಸೈಡ್ ವೇಸ್ ಟು ನೆಗೆಟಿವ್ ಆಗೋ ಚಾನ್ಸ್ ಇದೆ, because already market going to be heavily sold off ಆಗಿದೆ. ಓಕೆ, ಸೊ ಅರ್ಥ ಮಾಡ್ಕೊಂಡಿದ್ರಿ ಪ್ರೀ ಮಾರ್ಕೆಟ್ ಸೆಷನ್ ಒಳಗಡೆ ನೀವು ಯಾವ ರೀತಿ ಪ್ಲಾನ್ ಆಫ್ ಆಕ್ಷನ್ಸ್ನ ಇರ್ತದಂತೇಳಿ. ಸೊ ಇಷ್ಟ ಆದರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡಿರ್ತೀರಿ. Thank you, thank you very much.